BMTC ಬಸ್ನಲ್ಲಿ ಇಬ್ಬರು ಮಹಿಳೆಯರ ಮಾರಾಮಾರಿಯೇ ನಡೆದು ಹೋಗಿದೆ. ಶೂ ತೆಗೆದು ಪರಸ್ಪರ ಹೊಡೆದಾಡಿಕೊಂಡಿದ್ದಾರೆ ಮಹಿಳೆಯರು. ಇದು ಮೆಜೆಸ್ಟಿಕ್ ಪೀಣ್ಯ ಮಧ್ಯೆ ಸಂಚರಿಸುವಂತಹ ಬಸ್ನಲ್ಲಿ ನಡೆದಂತಹ ಘಟನೆ. ಬಿಎಂಟಿಸಿ ಬಸ್ಸಲ್ಲಿ ಇಬ್ಬರು ಮಹಿಳೆಯರು ಶೂ ತೆಗೆದು ಪರಸ್ಪರ ಹೊಡೆದಾಡಿಕೊಂಡಿರುವಂತದ್ದು, ಮಾರಾಮಾರಿಯಲ್ಲಿ ನಡೆದು ಹೋಗಿರುವಂತಹ ಒಂದು ಘಟನೆಯನ್ನ ನೀವು ಗಮನಿಸಬಹುದು ದೃಶ್ಯಾವಳಿಗಳಲ್ಲಿ. ಕಿಟಕಿ ಓಪನ್ ಮಾಡುವ ವಿಚಾರಕ್ಕೆ ಈ ಗಲಾಟೆ ಶುರುವಾಗಿದೆ. ಆ ಸಂದರ್ಭದಲ್ಲಿ ಚಪ್ಪಲಿಯಿಂದ ಇಬ್ಬರು ಕೂಡ ಮಹಿಳೆಯರು ಹೊಡೆದಾಡ್ಕೊಂಡಿದ್ದಾರೆ. ಈ ವಿಡಿಯೋ ಈಗ ಭಾರಿ ವೈರಲ್ ಆಗ್ತಾ ಇದೆ. ಮಹಿಳೆಯರ ಗಲಾಟೆಯ ದೃಶ್ಯ ಈಗಾಗಲೇ ಕ್ಯಾಮೆರಾದಲ್ಲಿ ಸೆರೆ ಆಗಿದೆ. ಅಲ್ಲಿದ್ದಂತಹ ಬಸ್ನಲ್ಲಿದ್ದಂತಹ ಪ್ರಯಾಣಿಕರು ಈ ಒಂದು ಹೊಡೆದಾಡಿಕೊಳ್ತಾ ಇರುವಂತಹ ದೃಶ್ಯವನ್ನ ಸೆರೆ ಹಿಡಿದಿದ್ದಾರೆ. ಆ ದೃಶ್ಯ ಈಗ ವೈರಲ್ ಆಗ್ತಾ ಇದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಂಜುನಾಥ್, ಯಾವೆಲ್ಲ ವಿಚಾರಕ್ಕೆ ಗಲಾಟೆ ಆಗಬಹುದು ಅಂತ ಯೋಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕಿಟಕಿ ತೆಗೆಯುವ ವಿಚಾರಕ್ಕೆ ಈ ರೀತಿಯಾಗಿ ಚಪ್ಪಲಿ ಹಿಡಿದು ಶೂ ತೆಗೆದು ಇವ್ರು ಹೊಡೆದಾಡ್ಕೊಳ್ತಾರೆ ಅಂತ ಹೇಳಿದ್ರೆ ಯಾವಾಗ ನಡೆದಿರುವಂತಹ ಘಟನೆ, ಆ ನಂತರ ಏನಾಯ್ತು?
ನವಿತು, ಇವತ್ತು ಬೆಳಿಗ್ಗೆ 9:30 ಟೈಮ್ನಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಮೆಜೆಸ್ಟಿಕ್ ನಿಂದ ಪೀಣ್ಯಾಗೆ ಹೋಗ್ತಿದ್ದಂತಹ BMTCಯ ಬಸ್ಸು ಒಂದ್ ಕಡೆ ರಶ್ ಆಗಿತ್ತು. ರಶ್ ಆದಂತಹ ಸಂದರ್ಭದಲ್ಲಿ ಈ ಮುಂದ್ಗಡೆ ಕೂತ್ಕೊಂಡಿದ್ದಂತ ಇಬ್ಬರು ಮಹಿಳೆಯರು ಕಿಟಕಿಯನ್ನ ತೆಗೆಯುವಂತಹ ವಿಚಾರವಾಗಿ ಜಗಳವನ್ನ ಶುರು ಮಾಡ್ತಾರೆ. ಎಕ್ಸಾಕ್ಟ್ ಆಗಿ ಬಸ್ಸು ರಾಜಾಜಿನಗರ ತಲುಪ್ತಿದ್ದಂತಹ ಸಂದರ್ಭದಲ್ಲಿ ಈ ಒಂದು ಜಗಳ ಶುರುವಾಗುತ್ತೆ. ಶುರುವಾದಂತಹ ಜಗಳ ಸುಮಾರು 10 ನಿಮಿಷಗಳ ಕಾಲ ಇಬ್ರು ಕೂಡ ಅಷ್ಟೇ ಒಬ್ಬರನ್ನೊಬ್ರು ಕೆಟ್ಟ ಪದಗಳಿಂದ ಬೈಕೊಳ್ಳಕ್ಕೆ ಶುರು ಮಾಡ್ತಾರೆ. ಬೈಕೊಂಡಿದ್ದು ಯಾವಾಗ ತಾರಕಕ್ಕೆ ಹೋಗುತ್ತೋ ಈ ಒಂದು ಸಂದರ್ಭದಲ್ಲಿ ಇಬ್ರು ಕೂಡ ಅಷ್ಟೇ ಒಬ್ರು ಶೂ ಮತ್ತೊಬ್ರು ಚಪ್ಪಲಿಯಿಂದ ಮುಖಾಮುಖಿಯಾಗಿ ಹೊಡೆದಾಡ್ಕೊಂಡಿದ್ದಾರೆ. ಆದ್ರೂ ಕೂಡ ಅಷ್ಟೇ ಈ ಒಂದು ಸಂದರ್ಭದಲ್ಲಿ ಅಲ್ಲಿ ಅಕ್ಕಪಕ್ಕದಲ್ಲಿದ್ದಂತ ಒಂದಷ್ಟು ಜನ ಸಹ ಪ್ರಯಾಣಿಕರು ಕೂಡ ಅಷ್ಟೇ ಅವರನ್ನ ಕೂಲ್ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಗಲಾಟೆಯನ್ನ ಕಡಿಮೆ ಮಾಡುವಂತ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಅಷ್ಟೇ ಅವರಿಗೆ ಬುದ್ಧಿವಾದವನ್ನು ಹೇಳಲು ಕೂಡ ಮುಂದಾಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಇಬ್ಬರು ಕೂಡ ಅಷ್ಟೇ ಯುವತಿಯರು ಯಾರ ಮಾತನ್ನು ಕೂಡ ಕೇಳೋದಿಲ್ಲ. ಸುಮಾರು 5 ನಿಮಿಷಗಳ ಕಾಲ ಸತತವಾಗಿ ಇಬ್ರು ಕೂಡ ಅಷ್ಟೇ ಚಪ್ಪಲಿ ಮತ್ತು ಶೂನಿಂದ ಬಡದಾಡ್ಕೊಂಡಿರುವಂತಹದ್ದು. ಇನ್ನು ಈ ಒಂದು ಘಟನೆ ಆದಂತಹ ಸಂದರ್ಭದಲ್ಲಿ ಇದ್ದಂತಹ ಪ್ರಯಾಣಿಕರೆಲ್ಲರೂ ಕೂಡ ಅಷ್ಟೇ ಎಲ್ಲೋ ಒಂದು ರೀತಿ ಗಾಬರಿಗೊಳಗಾಗಿದ್ರು. ಯಾಕಂದ್ರೆ ಕೇವಲ ವಿಂಡೋವನ್ನ ಓಪನ್ ಮಾಡುವಂತಹ ವಿಚಾರವಾಗಿ ಈ ರೀತಿಯಾದಂತಹ ತಾರಕಕ್ಕೆ ಹೋಗುವಂತಹ ಗಲಾಟೆಯನ್ನು ನೋಡಿ ಎಲ್ಲರೂ ಕೂಡ ಅಷ್ಟೇ ಒಂದು ಕ್ಷಣ ಗಾಬರಿಯಾಗಿದ್ರು. ಅಲ್ಲಿದ್ದಂತಹ ಒಂದಷ್ಟು ಜನ ಪ್ರಯಾಣಿಕರವರನ್ನ ತಡೆಯುವಂತ ಒಂದು ಕೆಲಸಕ್ಕೂ ಕೂಡ ಮುಂದಾದ್ರೆ, ಇನ್ನೊಂದಷ್ಟು ಜನ ಪ್ರಯಾಣಿಕರು ತಮ್ಮ ಮೊಬೈಲ್ ನ ಮುಖಾಂತರವಾಗಿ ಆ ಒಂದು ಸಂಪೂರ್ಣವಾದ ದೃಶ್ಯವನ್ನು ಸೆರೆ ಹಿಡಿಯುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಿದ್ರು. ಫೈನಲ್ ಆಗಿ ಇವರ ಒಂದು ಚಪ್ಪಲಿ ಮತ್ತು ಶೂನ ಹೊಡೆದಾಟದ ಸುಮಾರು 5 ನಿಮಿಷಗಳಾದಂತ ಬಳಿಕ ಕಂಡಕ್ಟರ್ ಅಲ್ಲಿ ಮಧ್ಯಪ್ರವೇಶವನ್ನ ಮಾಡಿಬಿಟ್ಟು ಇಬ್ಬರಿಗೂ ಕೂಡ ಅಷ್ಟೇ ಬುದ್ಧಿಯನ್ನ ಹೇಳ್ತಾರೆ. ಬುದ್ಧಿ ಹೇಳಿದಂತ ಬಳಿಕ ಸದ್ಯಕ್ಕೆ ಇಬ್ಬರು ಕೂಡ ಅಷ್ಟೇ ಒಂದು ಬೈಗುಳ ಮತ್ತು ಹೊಡೆದಾಡ್ಕೊಳ್ಳೋದಂತ ನಿಲ್ಲಿಸಿದ್ದಾರೆ. ಆದ್ರೆ ಈ ಒಂದು ಘಟನೆಯಾಗಿ ಸುಮಾರು 1.5 ಗಂಟೆ ಆಗಿದೆ. ಸದ್ಯಕ್ಕೀಗ ಎಲ್ಲೋ ಒಂದ್ ಕಡೆ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಅಷ್ಟೇ ಈ ಒಂದು ಹೊಡೆದಾಟದ ಒಂದು ವಿಜುವಲ್ ಕೂಡ ಅಷ್ಟೇ ವೈರಲ್ ಆಗ್ತಿರುವಂತದ್ದು. ಸದ್ಯಕ್ಕೆ ಪೊಲೀಸರಿಗೆ ಇದರ ಬಗ್ಗೆ ಇನ್ನೂ ಕೂಡ ಯಾವುದೇ ರೀತಿಯಂತ ಮಾಹಿತಿ ಬಂದಿಲ್ಲ. ಜೊತೆಗೆ ಆ ಒಂದು ಪ್ರಮುಖವಾದಂತಹ ಘಟನೆಗೆ ಅಲ್ಲಿದ್ದಂತಹ ಸಹ ಪ್ರಯಾಣಿಕರು ಹೇಳ್ತಿರುವಂತಹದ್ದು ಕಿಟಕಿಯನ್ನ ಓಪನ್ ಮಾಡುವಂತಹ ವಿಚಾರವಾಗಿ ಒಂದು ಗಲಾಟೆ ಆಗಿದೆ ಅಂತ ಹೇಳ್ಬಿಟ್ಟು. ಆದ್ರೆ ಯಾರೂ ಕೂಡ ಅಷ್ಟೇ ಪ್ರತ್ಯೇಕವಾಗಿ ಪೊಲೀಸ್ ಸ್ಟೇಷನ್ಗೆ ಬಂದು ಯಾವುದೇ ದೂರನ್ನು ಕೂಡ ದಾಖಲು ಮಾಡ್ಕೊಂಡಿಲ್ಲ. ಸದ್ಯಕ್ಕೆ ವೈರಲ್ ಆಗ್ತಿರುವಂತಹ ವಿಡಿಯೋ ಮುಖಾಂತರವಾಗಿ ಒಂದು ಘಟನೆಗೆ ಪ್ರಮುಖವಂತ ಕಾರಣ ಏನು ಮತ್ತು ಆ ಒಂದು ಜನರ ಸಮ್ಮುಖದಲ್ಲಿ ಈ ರೀತಿ ಅಂತ ಬಡ್ದಾಡ್ಕೊಂಡಂತವ್ರು ಯಾರು ಅನ್ನುವಂಥದ್ರ ಬಗ್ಗೆ ಕೂಡ ಪೊಲೀಸರಿಗೆ ಮಾಹಿತಿಯನ್ನ ಕಲೆ ಹಾಕಲು ಮುಂದಾಗಿರುವಂತಹದ್ದು. Navita.
Okay, thank you Manjunath ಡೀಟೇಲ್ಸ್ಗೆ. ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.